ಎಲ್ರಿಗೂ ನಮಸ್ಕಾರ. Welcome to my world. Actually ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ, difference between ICSE, CBSE and state syllabus. Actually ಈಗ ತಾನೇ ಸ್ಕೂಲಿಗೆ ಮಕ್ಕಳನ್ನ ಸೇರಿಸೋವಂಥ ಪೇರೆಂಟ್ಸ್ಗೆ ಆ್ಯಂಡ್ ಆಲ್ಸೋ ಮುಂದೆ ಸೇರಿಸ್ಬೇಕು ಅಂದ್ಕೊಂಡಿರೋರಿಗೆ ಈ ಸ್ಮಾಲ್ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಯಾವ ಸಿಲೆಬಸ್ನ ಚೂಸ್ ಮಾಡೋದು, ಇಲ್ಲ ICSEನ, CBSEನ ಆರ್ ಸ್ಟೇಟ್ ಸಿಲೆಬಸ್ಸಾ? ಯಾವ ಸಿಲೆಬಸ್ನ ಮಕ್ಕಳಿಗೆ ಕೊಡಿಸೋದ್ರಿಂದ ಅವರು ಅಂದರೆ ಏನು ಡಿಫ್ರೆನ್ಸ್ ಇದೆ ಇದರಲ್ಲಿ, ಹೇಗೆ ಓದ್ತಾರೆ, ಏನು ಓದ್ತಾರೆ ಈ ಸಿಲೆಬಸ್ಸಲ್ಲಿ ಅಂತ ಎಲ್ರಿಗೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಜಸ್ಟ್ ಅದಕ್ಕೊಂದು ಕ್ಲಾರಿಟಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ಫಸ್ಟ್ಲಿ ICSE syllabus. ಮೇಯ್ನಾಗಿ ಹೇಳಬೇಕಂದ್ರೆ ತ್ರೀ ಸಿಲೆಬಸ್ ಇದೆ: ICSE, CBSE and state syllabus. ICSE ಅಂದರೆ Indian Certificate of Secondary Education. ಈ ಒಂದು ಸಿಲೆಬಸ್ಸಲ್ಲಿ ಕರಿಕ್ಯುಲಮ್ ತುಂಬಾ ಡೀಟೇಲ್ ಆಗಿರುತ್ತೆ ಮತ್ತು ಕಾಂಪ್ರಹೆನ್ಸಿವ್ ಅಂದರೆ ವ್ಯಾಪಕವಾಗಿರುತ್ತೆ. ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಇದೆ, ಅಂದರೆ ಸ್ವಲ್ಪ ಹೆವಿ ಅನ್ನಿಸ್ಬೋದು ಓದೋದಕ್ಕೆ, ಆ ಥರ ಇದೆ. ಮತ್ತು ಇದರಲ್ಲಿ ಮೇಯ್ನಾಗಿ ಆರ್ಟ್ಸ್, ಸೈನ್ಸು, ಹ್ಯುಮ್ಯಾನಿಟೀಸ್ ಈ ಥರ ವೈಡ್ ರೇಂಜ್ ಆಫ್ ಸಬ್ಜೆಕ್ಟ್ಸ್ ಬಗ್ಗೆ ಒಂದು ಡೀಟೇಲ್ಡ್ ಕರಿಕ್ಯುಲಮ್ನ ಸೆಟಪ್ ಮಾಡಿರ್ತಾರೆ. ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಸ್ಕಿಲ್ಸ್ ಬಗ್ಗೆ ತುಂಬಾ ಫೋಕಸ್ ಮಾಡ್ತಾರೆ ಇದರಲ್ಲಿ. ಥಿಯರಿಟಿಕಲ್ ನಾಲೆಡ್ಜ್ಗಿಂತ ಪ್ರಾಕ್ಟಿಕಲ್ ನಾಲೆಡ್ಜ್ ಮತ್ತು ಅದರ ಅಪ್ಲಿಕೇಶನ್ ಕಡೆ ತುಂಬಾ ಗಮನ ಕೊಡ್ತಾರೆ. ಮತ್ತು ಇದರಲ್ಲಿ ಏನಪ್ಪ ಅಂದರೆ ಇಂಟರ್ನಲ್ ಅಸೆಸ್ಮೆಂಟ್ಗೆ ಜಾಸ್ತಿ ಮಾರ್ಕ್ಸ್ ಇರುತ್ತೆ ಕಂಪೇರ್ ಟು ಥಿಯರಿ ಎಕ್ಸಾಮ್ಸ್. ಸ್ಕೂಲ್ಗಳ ಅವೈಲಬಿಲಿಟಿ ನೋಡೋದಾದರೆ ICSE affiliated school ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ expensive also. While coming to CBSE syllabus, CBSE, Central Board of Secondary Education, ಈ ಒಂದು ಕರಿಕ್ಯುಲಮ್ನ ಸೆಂಟ್ರಲ್ ಬೋರ್ಡ್ ಸೆಟಪ್ ಮಾಡಿರುತ್ತೆ. ಇದು ಸ್ಟ್ಯಾಂಡರ್ಡೈಸ್ಡ್ ಸಿಲೆಬಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕೋರ್ ಸಬ್ಜೆಕ್ಟ್ಸ್ ಲೈಕ್ ಮ್ಯಾಥ್ಸ್ ಮತ್ತು ಸೈನ್ಸ್ ಇದನ್ನು ತುಂಬಾ ಸ್ಟ್ರೆಸ್ ಮಾಡಿ ಹೇಳ್ಕೊಡ್ತಾರೆ. ಇದರಲ್ಲಿ ಸ್ಕೂಲ್ಸ್ನ ಅವೈಲಬಿಲಿಟಿ ನೋಡೋದಾದರೆ compare to ICSE, CBSE schools availability ಜಾಸ್ತಿ ಇದೆ. ಕಾಸ್ಟ್ ಎಫೆಕ್ಟಿವ್ ಅಂತ ನೋಡೋದಾದ್ರೂ ಕಂಪೇರ್ ಟು ICSE ಇದ್ರದ್ದು ಕಾಸ್ಟ್ ಸ್ವಲ್ಪ ಕಡಿಮೆ ಇದೆ. While coming to the state syllabus, common ಆಗಿ state syllabus ಆಯಾ ಸ್ಟೇಟಲ್ಲಿ ಯಾವ್ಯಾವುದು ರೀಜನಲ್ ಲ್ಯಾಂಗ್ವೇಜ್ ಇದೆ ಅದ್ರ ಬೇಸ್ ಮೇಲೆ ಸೆಟಪ್ ಆಗಿರುತ್ತೆ. ಆ್ಯಂಡ್ ಈ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಸು ಮತ್ತು ಕೋರ್ ಸಬ್ಜೆಕ್ಟ್ಸ್ ಮಾಮೂಲಿ ಮ್ಯಾಥ್ಸ್, ಸೈನ್ಸ್ ಇದೆಲ್ಲ ಇರುತ್ತೆ. ಮತ್ತು ಸೋಷಿಯಲ್ಗೆ ಬಂದಾಗ ಈ ಲೋಕಲ್ ಹಿಸ್ಟ್ರಿ ಬಗ್ಗೆ ಇರುತ್ತೆ. ಅಂದರೆ ಈ ICSE, CBSE ಸಿಲೆಬಸ್ಸಲ್ಲೆಲ್ಲ ಸ್ವಲ್ಪ ವೆಸ್ಟರ್ನ್ ಕಂಟ್ರೀಸ್ದು ಹಿಸ್ಟ್ರಿ ಎಲ್ಲ ಇನ್ಕ್ಲೂಡ್ ಮಾಡಿರ್ತಾರೆ. But in this state syllabus local history ಏನಿದೆ ಅದನ್ನು ಮಕ್ಕಳು ಸ್ಟಡಿ ಮಾಡ್ತಾರೆ.
ಮತ್ತು ರೀಜನಲ್ ಲ್ಯಾಂಗ್ವೇಜಸ್ ಲೈಕ್ ಈಗ ಕರ್ನಾಟಕಕ್ಕೆ ಬಂದರೆ ಕನ್ನಡ ಮಸ್ಟ್ ಆ್ಯಂಡ್ should ಓದಬೇಕು, ಮತ್ತು ಅದ್ರ ಜೊತೆಗೆ ಸೆಕೆಂಡ್ ಲ್ಯಾಂಗ್ವೇಜ್, ಥರ್ಡ್ ಲ್ಯಾಂಗ್ವೇಜ್ ಅಂತ ಓದ್ತಾರೆ. ಬಟ್ ಇನ್ನು ಬೇರೆ ಸ್ಟೇಟ್ಸ್ಗೆ ಹೋದರೆ ಆ ಸ್ಟೇಟಲ್ಲಿ ಯಾವುದು ರೀಜನಲ್ ಲ್ಯಾಂಗ್ವೇಜ್ ಇರುತ್ತೆ ಆ ಲ್ಯಾಂಗ್ವೇಜ್ ಜೊತೆಗೆ ಸೆಕೆಂಡ್ ಲ್ಯಾಂಗ್ವೇಜ್ ಆ್ಯಂಡ್ ಥರ್ಡ್ ಲ್ಯಾಂಗ್ವೇಜ್ನ ಓದಬೇಕಾಗುತ್ತೆ. ಸ್ಕೂಲ್ಗಳ ಅವೈಲಬಿಲಿಟಿ ನೋಡೋದಾದರೆ, as we know, state syllabus school all over the state ಎಲ್ಲ ಕಡೆನೂ ಅವೈಲಬಿಲಿಟಿ ಚೆನ್ನಾಗಿರುತ್ತೆ ಆ್ಯಂಡ್ ಆಲ್ಸೋ ಕಾಸ್ಟ್ ಎಫೆಕ್ಟಿವ್. ಅಂದರೆ ಕಾಸ್ಟ್ is very less ಅಂತ ಹೇಳೋಕ್ಕಾಗಲ್ಲ. ಅಂದರೆ ಗೌರ್ಮೆಂಟ್ ಸ್ಕೂಲ್ಸು ಇದೆ, ಪ್ರೈವೇಟ್ ಸ್ಕೂಲ್ಸ್ಗೆ ಹೋದರೆ ಅದರದ್ದೇ ಆದ ಕಾಸ್ಟ್ ಇರುತ್ತೆ. ಮತ್ತು ಇದರಲ್ಲಿ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸ್ ಅಂತ ನೋಡಿದಾಗ ಸ್ಟೇಟ್ ಸಿಲೆಬಸ್ಸಲ್ಲಿ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಕನ್ನಡನೂ ಇದೆ, ಇಂಗ್ಲೀಷು ಇದೆ. ಅಂದರೆ ರೀಜನಲ್ ಲ್ಯಾಂಗ್ವೇಜಸ್ ಬೇರೆ ಸ್ಟೇಟ್ಗೆ ಹೋದರೆ ಆ ಸ್ಟೇಟ್ನ ಲ್ಯಾಂಗ್ವೇಜ್ ಆ್ಯಂಡ್ ಇಂಗ್ಲೀಷ್ ಎರಡೂ ಇರುತ್ತೆ. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸ್ ಅಂದರೆ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್. ಇನ್ನು CBSE ಸಿಲೆಬಸ್ಸಿಗೆ ಬಂದರೆ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸ್ ಯಾವ್ಯಾವ್ದಿದೆ ಅಂತ ಅಂದರೆ ಇಂಗ್ಲೀಷ್ ಇದೆ, ಅದು ಬಿಟ್ಟರೆ Hindi. While coming to the ICSE syllabus, medium of instruction only English. ಅಲ್ಲಿ ಮೇಯ್ನಾಗಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಸ್ಕಿಲ್ಸ್ಗೆ ಫೋಕಸ್ ಮಾಡ್ತಾರೆ. ಎಸ್, ನೆಕ್ಸ್ಟು ಕೀ ಡಿಫ್ರೆನ್ಸ್ ಏನಪ್ಪ ಇದರಲ್ಲಿ ಅಂತ ಅಂದರೆ, ಈ ICSE syllabus ಮತ್ತು CBSE ಸಿಲೆಬಸ್ಸಿಗೆ ಬಂದಾಗ ICSE ಸಿಲೆಬಸ್ಸಲ್ಲಿ ಮೇಯ್ನಾಗಿ ಅವರು ಫೋಕಸ್ ಮಾಡೋದು ಮತ್ತು ಮಕ್ಕಳಿಗೆ ಪ್ರಾಕ್ಟಿಕಲ್ ನಾಲೆಡ್ಜ್ನ ತುಂಬಬೇಕು. ಪ್ರಾಕ್ಟಿಕಲ್ ನಾಲೆಡ್ಜ್ ಆ್ಯಂಡ್ ಅದರ ಅಪ್ಲಿಕೇಶನ್ ಬಗ್ಗೆ ತುಂಬ ಗಮನ ಕೊಡ್ತಾರೆ. ಅಂದರೆ ಇಂಟರ್ನಲ್ ಅಸೆಸ್ಮೆಂಟ್ಗೆ ಅವರು ತುಂಬ ಒತ್ತು ಕೊಡ್ತಾರೆ, more than theoretical exams. And ಇದು ವರ್ಲ್ಡ್ ವೈಡ್ ಇರೋದ್ರಿಂದ ಮಕ್ಕಳು ಅಬ್ರಾಡಲ್ಲಿ ಸ್ಟಡಿ ಮಾಡಬೇಕು ನೆಕ್ಸ್ಟ್ ಅಂತ ಅಂದರೆ ಈ ಒಂದು ಸಿಲೆಬಸ್ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು CBSE ಸಿಲೆಬಸ್ಸಲ್ಲಿ they mainly focused on core subjects like maths, science ಈ ಥರ. ಸೊ ಇದಕ್ಕೆ ಏನಪ್ಪ ಅಂತ ಅಂದರೆ ಸ್ಟ್ಯಾಂಡರ್ಡೈಸ್ಡ್ ಸಬ್ಜೆಕ್ಟ್ ಇರೋದ್ರಿಂದ, ಆ ಕಂಟ್ರಿಯಲ್ಲಿ ಸೆಟಪ್ ಮಾಡಿರೋದ್ರಿಂದ ಅದರಲ್ಲಿ ಏನಿರುತ್ತೆ ಅಂತ ಅಂದರೆ ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್, ಈ ಎಕ್ಸಾಮ್ಸ್ಗೆಲ್ಲ ಅಟೆಂಡ್ ಮಾಡಬೇಕಾದಂತಹ ಮಕ್ಕಳಿಗೆ ತುಂಬಾ ಯೂಸ್ ಆಗುತ್ತೆ. ಅಂದರೆ based on the CBSE syllabus only ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಿಲೆಬಸ್ನ ಸೆಟಪ್ ಮಾಡ್ತಾರೆ. ನೆಕ್ಸ್ಟ್, ಯಾವ ಸಿಲೆಬಸ್ನ ಯಾರು ಚೂಸ್ ಮಾಡಬೇಕು, ಯಾವ ಸಿಲೆಬಸ್ನ ಯಾರು ಚೂಸ್ ಮಾಡಿದ್ರೆ ಬೆಸ್ಟ್ ಇರುತ್ತೆ ಅಂತ ನೋಡೋದಾದರೆ, ಈ ICSE syllabus ನಾನು ಆವಾಗಲೇ ಹೇಳ್ದಂಗೆ ICSE ಸಿಲೆಬಸ್ಸಲ್ಲಿ ಅಂದರೆ ಡೀಟೇಲ್ಡ್ ಸಿಲೆಬಸ್ ಇರುತ್ತೆ, ಮತ್ತು ಕರಿಕ್ಯುಲಮ್ ತುಂಬ ವ್ಯಾಪಕವಾಗಿರುತ್ತೆ, ಕಂಪ್ರಹೆನ್ಸಿವ್ ಕರಿಕ್ಯುಲಮ್ ಇರುತ್ತೆ. ಸೊ ಅಂದರೆ ಈಗ ನೆಕ್ಸ್ಟು ಅಬ್ರಾಡಲ್ಲಿ ಸ್ಟಡಿ ಮಾಡಬೇಕು ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಸ್ಕಿಲ್ಸ್ ನಾವು ತುಂಬ ಇಂಪ್ರೂವ್ ಮಾಡ್ಕೋಬೇಕು ಅಂತ ಇರೋ ಮಕ್ಕಳಿಗೆ ಈ ICSE ಸಿಲೆಬಸ್ನ ಆಪ್ಟ್ ಮಾಡ್ಬೋದು. ಇನ್ನು CBSE ಸಿಲೆಬಸ್ಸಿಗೆ ಬಂದರೆ ಇದು ಸ್ಟ್ಯಾಂಡರ್ಡೈಸ್ಡ್ ಸಿಲೆಬಸ್, ಅಂದರೆ all over the country same syllabus ಇರೋದ್ರಿಂದ ಈ competitive exams like JEE, NEET ಈ ಥರ ಎಕ್ಸಾಮ್ಸ್ ಎಲ್ಲ ತೊಗೊಳ್ಳೋ ಮಕ್ಕಳು CBSE ಸಿಲೆಬಸ್ನ ಚೂಸ್ ಮಾಡಿದ್ರೆ ಬೆಸ್ಟ್ ಇರುತ್ತೆ.
ಮತ್ತು while coming to state syllabus, state ಸಿಲೆಬಸ್ನ ಆ ಒಂದು ಸ್ಟೇಟ್ ಅಂದರೆ ಆ ಒಂದು ಸ್ಟೇಟ್ ಬೌಂಡರಿಯಲ್ಲೇ ಓದೋ ಮಕ್ಕಳು, ಅಂದರೆ ಇಲ್ಲೇ ಇದೇ ಸ್ಟೇಟಲ್ಲಿ ಓದಿ ಇಲ್ಲೇ ಹೈಯರ್ ಸ್ಟಡೀಸ್ ಅಂದರೆ ಈ degree, master degree or other any ಒಂದು technical course or non technical course, ಯಾವುದೇ ಕೋರ್ಸ್ನ in between that state only ಮಾಡ್ತೀವಿ ಅಂತ ಅನ್ನೋರು ಈ ಸ್ಟೇಟ್ ಸಿಲೆಬಸ್ನ ಚೂಸ್ ಮಾಡ್ಬೋದು. Compare to CBSE and ICSE, state syllabus ಸ್ವಲ್ಪ ಅದರ ರೇಂಜ್ ಕಡಿಮೆ ಇರುತ್ತೆ. I mean ತುಂಬ ಜಾಸ್ತಿ ಸಿಲೆಬಸ್ನ ಮಕ್ಕಳಿಗೆ ತುಂಬಿಸಿರೋದಿಲ್ಲ, ಎಷ್ಟು ಬೇಕೋ ಅಷ್ಟೇ, ಆ ಏಜಿಗೆ ತಕ್ಕಂಗೆ ಇರುತ್ತೆ. ಇನ್ನು ಹಂಗಂದರೆ CBSE ICSEಯಲ್ಲಿ ಏನು ತುಂಬ ತುಂಬಿಸ್ಬಿಟ್ಟಿರ್ತಾರೆ ಅಂತ ಅಲ್ಲ, ಬಟ್ ಸ್ವಲ್ಪ ಕಡಿಮೆ ಇರುತ್ತೆ ಸ್ಟೇಟ್ ಸಿಲೆಬಸ್ಸಲ್ಲಿ. CBSE also best actually. ಮತ್ತು ICSE ಯಾರು ಆಪ್ಟ್ ಮಾಡ್ಬೋದು ಅಂತ ಹೇಳಿದ್ದೀನಿ. Based on this you can choose the curriculum, ಮಕ್ಕಳಿಗೆ ಯಾವ ಸಬ್ಜೆಕ್ಟ್ ಯಾವ ಒಂದು ಸಿಲೆಬಸ್ನ ಕೊಡಿಸ್ಬೋದು ಅಂತ. ಅಂದರೆ ನಾನು ಯಾವುದಕ್ಕೆ ಈ ವಿಡಿಯೋ ಮಾಡಿದೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಹೋದ್ರೂ ಫ್ಯೂಚರ್ ಬಗ್ಗೆ ಸ್ವಲ್ಪ ಥಿಂಕ್ ಮಾಡ್ತೀವಿ, ಅಂದರೆ ಸ್ವಲ್ಪ ಮಾಡಬೇಕಾಗತ್ತೆ. ಅಂಥದ್ರಲ್ಲಿ ಮಕ್ಕಳ ಎಜುಕೇಷನ್ ಅಂತ ಬಂದಾಗ ಸ್ವಲ್ಪ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಿ ಯಾವ ಸಿಲೆಬಸ್ ಕೊಡಿಸಿದ್ರೆ ಚೆನ್ನಾಗಿರುತ್ತೆ ಅಂದರೆ ನಮಗೆ ಗೊತ್ತಿರುತ್ತೆ ನಮ್ಮ ಮಕ್ಕಳು ಪೊಟೆನ್ಷಿಯಲ್ ಹೇಗಿದೆ ಅಂತ. ಅಂದರೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಸ್ವಲ್ಪ ಗೊತ್ತಾಗೋದಿಲ್ಲ, ಅಂದರೆ ಅವರು ಸ್ಟಾರ್ಟಿಂಗ್ ಸ್ಕೂಲ್ಗೆ ಹೋಗಿ ಅವ್ರು ಹೆಂಗೆ ಕಲಿತಾರೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನೋಡ್ತೀವಲ್ವ. ಹಾಗಾಗಿ ನಮ್ಮ ಒಂದು ಅಂದರೆ ನಮ್ಮ ಕೆಪಾಸಿಟಿ ಎಷ್ಟಿದೆ, ಮಕ್ಕಳನ್ನ ಹೆಂಗೆ ಓದಿಸ್ಬೋದು. ಎಲ್ರಿಗೂ ಮಕ್ಕಳ ಎಜುಕೇಷನ್ ಒಂದು ಕನಸು ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಬೇಸ್ಡ್ ಆನ್ that ಇದು ಸ್ವಲ್ಪ ನಾಲೆಡ್ಜ್ ಇದ್ದರೆ ನಮಗೂ ಮಕ್ಕಳನ್ನ ಯಾವ ರೀತಿ ಫ್ಯೂಚರಲ್ಲಿ ಸೆಟಲ್ ಮಾಡಬೇಕು ಅನ್ನೋ ಆಸೆ ಇರುತ್ತಲ್ವ. So based on this we can choose ಅಂತ. Okay, thank you.